ಆರನೇದಾಗಿ ಕನ್ಯಾ ರಾಶಿ, ಕನ್ಯಾ ಲಗ್ನ. ಈ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ 2024 ಈ ವರ್ಷ ಅಷ್ಟು ಚೆನ್ನಾಗಿರೋದಿಲ್ಲ. ಕಾರಣ, ಏಳನೇ ಮನೇಲಿ ಇರ್ತಕ್ಕಂತಹ ಪಾಪಗ್ರಹಸ್ಥ ಆಗಿರ್ಬೋದು, ಆರನೇ ಮನೇಲಿ ಇರ್ತಕ್ಕಂತಹ ಶನಿ ಆಗಿರ್ಬೋದು, ರಾಹು ಮತ್ತು ಶನಿಯ ಒಂದು ಪ್ರಭಾವದಿಂದ ಸಾಕಷ್ಟು ರೀತಿಯಲ್ಲಿ ಆರೋಗ್ಯ ಸಮಸ್ಯೆಗಳನ್ನ ಅನುಭವಿಸುವಂಥದ್ದು ಇವರಿಗೆ ಆಗ್ತಾ ಹೋಗುತ್ತೆ. ಅದೇ ರೀತಿಯಲ್ಲಿ ಆರ್ಥಿಕ ವಿಚಾರದಲ್ಲಿ ಕೂಡ ಬಂದಾಗ ಸಾಕಷ್ಟು ರೀತಿ ಬದಲಾವಣೆಗಳು ಮೇ ನಂತರ ಇವರಿಗೆ ಆಗುತ್ತೆ. ಆದ್ದರಿಂದ ನೀವು ಗುರುವಿನ ಒಂದು ಆರಾಧನೆ ಮಾಡೋದ್ರ ಮುಖಾಂತರ, ವಿಷ್ಣುವಿನ ಒಂದು ಆರಾಧನೆ ಮಾಡೋದ್ರ ಮುಖಾಂತರ ಸಾಕಷ್ಟು ರೀತಿಯಲ್ಲಿ ಪರಿಹಾರಗಳನ್ನು ಕಂಡುಕೋಬೋದು. ಒಂದು ರೀತಿಯಲ್ಲಿ ಈ ಕನ್ಯಾ ರಾಶಿಯವರಿಗೆ ವರ್ಷದ ಮಧ್ಯ ಅಂತರ ತನಕನೂ ಒಂದು ರೀತಿಯಲ್ಲಿ ಚೆನ್ನಾಗಿರೋದಿಲ್ಲ. ವರ್ಷ ಮಧ್ಯಂತರ ಆದ ಮೇಲೆ ಸ್ವಲ್ಪ ಅನುಕೂಲ ಆಗುವಂಥದ್ದು ಆಗ್ತಾ ಹೋಗುತ್ತೆ. ತನ್ನ ಜನ್ಮ ರಾಶಿಯಲ್ಲೇ ಕೇತು ನೆಲೆಗೊಂಡಿದ್ದಾರೆ. ಒಂದು ರೀತಿಯಲ್ಲಿ ಇವರು ಸಾಕಷ್ಟು ರೀತಿಯಲ್ಲಿ ಪುಣ್ಯಕ್ಷೇತ್ರ ಪ್ರವಾಸ, ಧಾರ್ಮಿಕತೆ ಈ ರೀತಿಯಾಗಿ ಮಠ ಮಾನ್ಯಗಳಿಗೆ ಹೋಗುವಂಥದ್ದು ಅಥವಾ ನಂಬಿಕೆ ಇಡುವಂಥದ್ದು ಯಥೇಚ್ಛವಾಗಿ ಈ ವರ್ಷದಲ್ಲಿ ಆಗುವಂಥದ್ದು ಆಗಬಹುದು. ಇವರು ವಿಷ್ಣುವಿನ ಒಂದು ಸಹಸ್ರನಾಮದಿಂದ ಹೋಮಗಳನ್ನು ಮಾಡಿಸೋದ್ರ ಮುಖಾಂತರ ಅಥವಾ ವಿಷ್ಣುವಿನ ಒಂದು ಆರಾಧನೆ ಮುಖಾಂತರ, ಏಕಾದಶಿ ದಿವಸದ ಉಪವಾಸ ಇರೋದ್ರ ಮುಖಾಂತರ ಸಾಕಷ್ಟು ರೀತಿಯಲ್ಲಿ ಬದಲಾವಣೆಗಳು ಆಗುವಂಥದ್ದು ಆಗ್ತಾ ಹೋಗುತ್ತೆ. ಕನ್ಯಾ ರಾಶಿಯವರಿಗೆ ಸಾಕಷ್ಟು ರೀತಿಯಲ್ಲಿ ಬದಲಾವಣೆ ಆಗೋದಕ್ಕೆ ಅವಕಾಶಗಳು ಸಿಗ್ತಾ ಹೋದರೂ ಕೂಡ ಸೋಂಬೇರಿತನ ಅಥವಾ ಯಾವುದೇ ರೀತಿಯಲ್ಲಿ ನಿಮಗೆ ಬೇರೆಯವರ ಒಂದು ಮಾತಿನ ಮುಖಾಂತರ ಮೋಸ ಹೋಗುವಂಥದ್ದು ಕೂಡ ನಿಮಗೆ ಆಗೋದ್ರಿಂದ ಸಾಕಷ್ಟು ಜಾಗ್ರತೆಯಲ್ಲಿ ಇರಬೇಕು ಅಂತ ಹೇಳ್ತಾ ಹೋಗ್ತಿದೆ. ಆದ್ದರಿಂದ ಈ ಒಂದು ವಿಚಾರದಲ್ಲಿ ನೀವು ವಿಷ್ಣುವಿನ ಆರಾಧನೆ ಮಾಡೋದ್ರ ಮುಖಾಂತರ ಸಾಕಷ್ಟು ರೀತಿಯಲ್ಲಿ ಬದಲಾವಣೆಗಳು ಕೂಡ ನಿಮಗೆ ಆಗ್ತಾ ಹೋಗುತ್ತೆ. ಶುಭವಾಗಲಿ.